Super prime at ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ಮುಡಾದಲ್ಲಿ ಬಹುಕೋಟಿ ಹಗರಣಕ್ಕೆ ಸಿಕ್ಕಿದೆಯಂತೆ ಸಾಕ್ಷ್ಯ. ಪಾರ್ವತಿಯವರಿಗೆ ಕೊಟ್ಟ ಹದಿನಾಲ್ಕು ಸೈಟು ಅಕ್ರಮ ಎಂದ ಇಡಿ. ರಾಜಕೀಯ ಪಿತೂರಿ ಅಂದ್ರು ಸಿಎಂ. ಅಧಿಕಾರ ಹಂಚಿಕೆಗೆ ಒಪ್ಪಂದ ಆಗಿದೆ ಅಂದ್ರು ಡಿಕೆಶಿ. ವರಿಷ್ಠರಿಗೆ ಬಿಟ್ಟಿದ್ದು ಅಂದ್ರು siddaramaiah. ಕುರ್ಚಿ ಫೈಟ್ ನಡುವೆ ನಾಳೆ ಹಾಸನ ಸಮಾವೇಶ. ಯತ್ನಾಳ್ ವಿಜೇಂದ್ರ ಫೈಟ್ಗೆ ತೆರೆ ಎಳೆಯಲು ಸರ್ಕಸ್. ಅಶೋಕ್ ಸೋಮಣ್ಣ ಜೊತೆ ನಡ್ಡಾ ಸಭೆ. ರಾಜನಾಥ್ ಸಿಂಗ್ಗೆ ಯತ್ನಾಳ್ ದೂರು. ನಾಳೆ ಮಹಾರಾಷ್ಟ್ರದಲ್ಲಿ ಫಡ್ನವೀಸ್ ಸರ್ಕಾರ. ಶಿಂಧೆ ಅಜಿತ್ ಡಿಸಿಎಂ ಆಗುವುದು ಫೈನಲ್. ಪ್ರಧಾನಿ ಮೋದಿ ನರೇಂದ್ರ ದೇವೇಂದ್ರ ಮ್ಯಾಜಿಕ್ ಆಗುತ್ತೆಂದ ಪ್ರಧಾನಿ. ಸಿಖ್ ಧರ್ಮಕ್ಕೆ ಅಗೌರವ ತೋರಿದ ಬಾದಲ್ ಹತ್ಯೆಗೆ ಯತ್ನ. ಗೋಲ್ಡನ್ ಟೆಂಪಲ್ನಲ್ಲೇ ಗುಂಡಿಟ್ಟ ಖಲಿಸ್ತಾನಿ ಉಗ್ರ. ಭಯಾನಕವಾಗಿದೆ ವಿಡಿಯೋ.